ನಮಸ್ಕಾರ, ಸ್ವಾಗತ ನಿಮಗೆ Kannada Defence News ಚಾನಲ್ಗೆ. ಭಾರತೀಯ ರಕ್ಷಣಾ ಕ್ಷೇತ್ರದಲ್ಲಿ ಮತ್ತೊಂದು ಮಹತ್ವದ ಹೆಜ್ಜೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ದೇಶೀಯವಾಗಿ ಅಭಿವೃದ್ಧಿಗೆ ಬದ್ಧವಾಗಿದೆ. HALನ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಡಿ ಕೆ ಸುನಿಲ್ ಅವರ ಪ್ರಕಟಣೆಯಂತೆ, HAL ತನ್ನ ಆಂತರಿಕ ನಿಧಿಯಿಂದ ನಾಲ್ಕು ಸಾವಿರ ಕೋಟಿ ಹಣವನ್ನು ಹೂಡಿಕೆ ಮಾಡಿ ಭಾರತದ ಬಹುಪಾತ್ರದ ಮಧ್ಯಮ ತೂಕದ helicopter Indian Multirole Helicopter I M R H ಅನ್ನು ಅಭಿವೃದ್ಧಿಪಡಿಸಲು ಮುಂದಾಗಿದೆ. ಈ ಐಎಂಆರ್ಎಚ್ ಒಂದು ಮೇಕ್ ಇನ್ ಇಂಡಿಯಾ ಯೋಜನೆಯಾಗಿದೆ. ಇದು ಭಾರತೀಯ ವಾಯುಪಡೆಯ ಐಎಎಫ್, ಸೇನೆ ಮತ್ತು ನೌಕಾಪಡೆಯ ಅಗತ್ಯಗಳನ್ನು ಪೂರೈಸುವ ನಿಟ್ಟಿನಲ್ಲಿ ರೂಪುಗೊಳ್ಳುತ್ತಿದೆ. ಟ್ರಾನ್ಸ್ಪೋರ್ಟ್ ಮತ್ತು ಗಾಯಾಳುಗಳ ರಕ್ಷಣೆ, ಜಲಾಂತರ್ಗಾಮಿಗಳ ವಿರೋಧಿ ಕಾರ್ಯಾಚರಣೆ ಹಾಗೂ ವಿಶೇಷ ಆಪರೇಷನ್ಗಳಿಗಾಗಿ ಇದನ್ನು ನಿರ್ಮಿಸಲಾಗುತ್ತಿದೆ. ಈ ಹೆಲಿಕಾಪ್ಟರ್ನ ತೂಕ ಸುಮಾರು ಹತ್ತರಿಂದ ಹನ್ನೆರಡೂವರೆ ಟನ್ ಇದ್ದು, ಇದು ಮೂರುವರೆ ಟನ್ ಪೇಲೋಡ್ ಮತ್ತು ಇಪ್ಪತ್ನಾಲ್ಕು ಸೈನಿಕರನ್ನು ಹೊತ್ತೊಯ್ಯುವ ಸಾಮರ್ಥ್ಯ ಹೊಂದಿದ್ದು, ಲಡಾಖ್ ಮತ್ತು ಸಿಯಾಚಿನ್ ನಂತಹ ಎತ್ತರ ಪ್ರದೇಶಗಳಲ್ಲಿ ಕಾರ್ಯಾಚರಣೆಗೆ ತಯಾರಾಗುತ್ತಿದೆ. ಇಪ್ಪತ್ತು ಸಾವಿರ ಅಡಿ ಎತ್ತರದ ಸೇವಾ ಸಾಮರ್ಥ್ಯ ಕೂಡ ಹೊಂದಿದೆ. ಲಡಾಖ್ ಮತ್ತು ಸಿಯಾಚಿನ್ ನಂತಹ ಎತ್ತರ ಪ್ರದೇಶಗಳಲ್ಲಿ ಕಾರ್ಯಾಚರಣೆ ನಡೆಸಲು ಸೂಕ್ತವಾಗಿದೆ. ಇಪ್ಪತ್ತು ಸಾವಿರ ಅಡಿ ಎತ್ತರದಲ್ಲಿ ಹಾರುವ ಸಾಮರ್ಥ್ಯ ಹೊಂದಿದೆ. HALನ ಈ ಯೋಜನೆಯನ್ನು DRDO ಮತ್ತು ಖಾಸಗಿ ಕೈಗಾರಿಕೆಗಳೊಂದಿಗೆ ಕೈಜೋಡಿಸಿ ಅಭಿವೃದ್ಧಿಪಡಿಸುತ್ತಿದೆ. ಈ ಹೆಲಿಕಾಪ್ಟರ್ನಲ್ಲಿ ಆಧುನಿಕ avionics, glass cockpit, composite material ಬಳಕೆ ಇವುಗಳೊಂದಿಗೆ ಉತ್ತಮ ಪ್ರದರ್ಶನ ಮತ್ತು ಕಡಿಮೆ ತೂಕಕ್ಕೆ ಒತ್ತು ನೀಡಲಾಗುತ್ತಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಒಳಗೆ ಮೊದಲ ಫ್ಲೈಟ್, ಎರಡ್ ಸಾವಿರದ ಮೂವತ್ತ ಎರಡರ ಒಳಗೆ ಸೈನಿಕ ಸೇವೆಯಲ್ಲಿ ಸೇರ್ಪಡೆಗೆ ಗುರಿಯಾಗಿಸಿಕೊಂಡಿದ್ದಾರೆ. HAL ತನ್ನ ಅನುಭವವನ್ನು ಎಎಲ್ಎಚ್, ಧ್ರುವ ಮತ್ತು ಎಲ್ಯುಎಚ್ ಯೋಜನೆಗಳಿಂದ ಬಳಸಲಿದೆ. ಈ ನಾಲ್ಕು ಸಾವಿರ ಸಾವಿರ ಕೋಟಿ ಹೂಡಿಕೆಯಿಂದ ವಿನ್ಯಾಸಗಳ ಮಾದರಿ ತಯಾರಿ ಮತ್ತು ಪರೀಕ್ಷಾ ಹಂತಗಳ ಕಾರ್ಯಗಳನ್ನು ಕೈಗೊಳ್ಳಲಾಗುತ್ತದೆ. HAL ತನ್ನ ಬಲಿಷ್ಠ ಆರ್ಥಿಕ ಸ್ಥಿತಿಯಿಂದಲೇ ಈ ಯೋಜನೆಗೆ ಹಣ ಹಾಕುತ್ತಿದೆ. ಈ ಹಿಂದೆ HALಗೆ ನಲವತ್ತೆಂಟು ಸಾವಿರ ಕೋಟಿ ಮೌಲ್ಯದ ಎಂಬತ್ಮೂರು ತೇಜಸ್ ಎಂಕೆ ಒನ್ ಎ ವಿಮಾನಗಳ ನಿರ್ಮಾಣಕ್ಕೆ ಆದೇಶ ದೊರೆತಿದೆ. ಇದೇ ಹಣಕಾಸು ಶಕ್ತಿ ಇದೀಗ ಐಎಂಆರ್ಎಚ್ ಅಭಿವೃದ್ಧಿಗೆ ನೆರವಾಗುತ್ತಿದೆ. ಐಎಂಆರ್ಎಚ್ ಯೋಜನೆಯು ಸಂಪೂರ್ಣ ವೆಚ್ಚ ಹತ್ತು ಸಾವಿರರಿಂದ ಹನ್ನೆರಡು ಸಾವಿರ ಕೋಟಿ ಎಂದು ಅಂದಾಜಿಸಲಾಗಿದೆ. ಇನ್ನೂರಕ್ಕೂ ಹೆಚ್ಚು ಹೆಲಿಕಾಪ್ಟರ್ಗಳನ್ನು ಭಾರತಕ್ಕೆ ನಿರ್ಮಿಸಲು HAL ಉದ್ದೇಶಿಸಿದೆ. ಜೊತೆಗೆ ರಫ್ತು ಕೂಡ ಮಾಡಲು ಅವಕಾಶವಿದೆ.
I M R H ಯೋಜನೆಯ ಸಂಪೂರ್ಣ ವೆಚ್ಚ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಕೋಟಿ ಎಂದು ಅಂದಾಜಿಸಲಾಗಿದೆ. ಇನ್ನೂರಕ್ಕೂ ಹೆಚ್ಚು ಹೆಲಿಕಾಪ್ಟರ್ಗಳನ್ನು ಭಾರತಕ್ಕೆ ನಿರ್ಮಿಸಲು HAL ಉದ್ದೇಶಿಸಿದೆ. ಜೊತೆಗೆ ರಫ್ತಿಗೂ ಕೂಡ ಅವಕಾಶವಿದೆ. ಇದು HAL ಮತ್ತು ಭಾರತಕ್ಕೆ ತಂತ್ರಜ್ಞಾನ, ಭದ್ರತೆ ಮತ್ತು ಆತ್ಮನಿರ್ಭರತೆಯ ಸಂಕೇತವಾಗಿದೆ. ಇದು ರಷ್ಯಾದ ಎಂಐ ಸೆವೆಂಟೀನ್ ಮತ್ತು ಅಮೆರಿಕದ ಚಿನುಕ್ಗಳ ಬದಲಿಗೆ ದೇಶೀಯ ಆಯ್ಕೆಯಾಗಿ ಬೆಳೆದು ಬರುತ್ತಿದೆ. I M R H helicopter ಎರಡು ಇಂಜಿನ್ಗಳಿಂದ ಚಲಿಸುವ ಬಹುಶಃ ಶಕ್ತಿ ಇಂಜಿನ್ ಅಥವಾ HAL ಅಭಿವೃದ್ಧಿಪಡಿಸಿರುವ I M R H helicopter ಎರಡು ಇಂಜಿನ್ಗಳಿಂದ ಚಲಿಸುವ ಬಹುಶಃ ಶಕ್ತಿ ಇಂಜಿನ್ ಅಥವಾ HAL ಅಭಿವೃದ್ಧಿಪಡಿಸುತ್ತಿರುವ ಹೊಸ ದೇಶೀಯ ಇಂಜಿನ್ಗಳಿಂದ ಬಳಸಲಾಗಿದೆ. ನೌಕಾಪಡೆಗೆ ವಿಶೇಷವಾಗಿ ಫೋಲ್ಡಬಲ್ ಬ್ಲೇಡ್ಸ್ ಮತ್ತು ಆಂಟಿ ಶಿಪ್ ಮಿಸೈಲ್ ಸೌಲಭ್ಯ ಹೊಂದಿರುವ ವಿನ್ಯಾಸವಿದೆ. ಹೊಸ ಇಂಜಿನ್ ತಂತ್ರಜ್ಞಾನ, ಫ್ಲೈ ಬೈ ವೈರ್ ನಿಯಂತ್ರಣ ವ್ಯವಸ್ಥೆ ಸೇರಿದಂತೆ ಹಲವಾರು ಅಂಶಗಳಲ್ಲಿ ಹಿಂದಿನ ಯೋಜನೆಗಳಲ್ಲಿ ವಿಳಂಬವಾಗಿದ್ದರೂ HAL ಈ ಸಲ ಖಾಸಗಿ ಕಂಪನಿಗಳ ಜೊತೆ ಉತ್ತಮ ಸಹಕಾರದಿಂದ ಸಮಯಕ್ಕೆ ಕೆಲಸ ಮುಗಿಸುವ. ಇದೀಗ ಆಪರೇಷನ್ ಸಿಂಧೂರ್ನಲ್ಲಿ ಭಾರತೀಯ ತೇಜಸ್ ಮತ್ತು ಬ್ರಹ್ಮೋಸ್ಗಳ ಸಾಧನೆಯ ನಂತರ ಭಾರತೀಯ ತಂತ್ರಜ್ಞಾನವೇ ವಿಶ್ವಾಸಾರ್ಹ ಎಂಬುದು ಮತ್ತಷ್ಟು ಬಲವಾಗುತ್ತಿದೆ. I M R H ಜೊತೆಗೆ ಭೂಮಿಯಲ್ಲಿ ಹಾಗೂ ಆಕಾಶದಲ್ಲಿ ಭಾರತ ತನ್ನ ಸೇನೆಗೆ ವೇಗ, ಶಕ್ತಿ ಮತ್ತು ನಿಖರತೆಯ ಇದು ಭಾರತೀಯ ರಕ್ಷಣಾ ತಂತ್ರಜ್ಞಾನಕ್ಕೆ ನೂತನ ಆವಿಷ್ಕಾರದ ಉದಯವಾಗಿದೆ. I M R H ಭಾರತದ ನಿರ್ಮಿತ ಶಕ್ತಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು Kannada Defence News ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಇನ್ನಷ್ಟು ದೇಶಭಕ್ತಿಯಿಂದ ತುಂಬಿದ ವಿಷಯಗಳಿಗಾಗಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದೂಸ್ತಾನ್.